ಸ್ನೇಹಿತರೆ, ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ ಅವರು ಡೈವರ್ಸ್ ಅನ್ನ ಪಡ್ಕೊಂಡಿದ್ರು. ತಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋಂಥ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ರು. ಇಬ್ರು ಕೂಡ ಪರಸ್ಪರ ಒಪ್ಕೊಂಡು ಡೈವರ್ಸ್ ಪಡ್ಕೊಂಡಿದ್ರು. ಈಗ ಸ್ಯಾಂಡಲ್ವುಡ್ ನಟಿ ಮಯೂರಿ ದಾಂಪತ್ಯದಲ್ಲೂ ಕೂಡ ಈಗ ಬಿರುಕು ಮೂಡಿದ್ಯಾ ಅನ್ನುವಂಥ ಸುದ್ದಿಗಳು ವೈರಲ್ ಆಗ್ತಾ ಇದೆ. ಅದ್ರ ಬಗ್ಗೆ ಖುದ್ದು ಅವರೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಏನು ಎತ್ತ, ಏನ್ ವಿಚಾರ ಅನ್ನುವಂತಹ ವಿಚಾರವನ್ನ. ಇನ್ನು ಇದ್ದಕ್ಕಿದ್ದಂತೆ ತಮ್ಮ ಒಂದು ಪತಿಯ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಡಿಲೀಟ್ ಮಾಡಿದ್ದಾರೆ. ಹಾಗಾದ್ರೆ ಕಮ್ಬ್ಯಾಕ್ ಆಗಿರೋದಕ್ಕೆ ನಟಿ ಮಯೂರಿ ಅವರು ಅಶ್ವಿನಿ ನಕ್ಷತ್ರ ಬಳಿಕ, ಆ ಸೀರಿಯಲ್ನ ಬಳಿಕ ಒಂದಷ್ಟು ಮೂವಿ ಮಾಡಿದ್ಮೇಲೆ ಯಾವುದೇ ಒಂದು ಸೀರಿಯಲ್ ಅಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ಯಾವುದೇ ಸಿನಿಮಾ ಸೀರಿಯಲ್ ಅಲ್ಲೂ ಕೂಡ ನಟಿಸ್ಕೊಂಡು ಬಂದಿರಲಿಲ್ಲ. ಹಾಗಾಗಿ ಈಗ ಕಮ್ಬ್ಯಾಕ್ ಆಗಿರೋದಕ್ಕೆ ಅದೇ ಒಂದು ರೀಸನ್ನ, ತಮ್ಮ ಪತಿಯಿಂದ ದೂರ ಆಗಿದ್ದಾರಾ ಏನು ಎತ್ತ ಅನ್ನುವಂತಹ ವಿಚಾರವನ್ನ ಹೇಳ್ತೀವಿ. ನಿಜಕ್ಕೂ ಅಲ್ಲಿ ನಡೆದಿದ್ದಾದ್ರೂ ಏನು ಅನ್ನುವಂತ ವಿಚಾರವನ್ನ ತಿಳಿಯೋಣ. ಆದ್ರೆ ಅದಕ್ಕಿಂತ ಮುಂಚೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಮಯೂರಿ ಕ್ಯಾತರಿ ಅಲಿಯಾಸ್ ಅಶ್ವಿನಿ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಹೌದು, ಅಶ್ವಿನಿ ನಕ್ಷತ್ರ ಧಾರಾವಾಹಿ ಖ್ಯಾತಿಯ ನಾಯಕ ನಟಿ ಮಯೂರಿ ಇದೀಗ ಕಿರುತೆರೆಗೆ ಮರಳಿದ್ದು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ವಿಚಾರ ಮಯೂರಿ ಅವರ ಫ್ಯಾನ್ಸ್ಗೆ ಬಹಳನೇ ಖುಷಿ ಕೊಡ್ತಾ ಇದೆ. ಅಂದ ಹಾಗೆ ಇತ್ತೀಚೆಗೆ ತಾಯಿಯಾಗಿರುವಂತಹ ನಟಿ ಮಯೂರಿ ಇದೀಗ ಕಿರುತೆರೆಗೆ ಮರಳಿರುವಂತದ್ದು ವಿಶೇಷ ಅಂತಾನು ಹೇಳ್ಬಹುದು. ನನ್ನ ದೇವರು ಅನ್ನುವಂತಹ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ ನಟಿಸ್ತಾ ಇರುವಂತಹ ನಟಿ ಮಯೂರಿ ಅವರು ತಾವು ಕಿರುತೆರೆಗೆ ವಾಪಸ್ ಆಗಿರುವ ಬಗ್ಗೆ ಮಾತನಾಡಿದ್ದಾರೆ. ಸ್ನೇಹಿತರೆ, ರೀಲ್ಸ್ ಜಗತ್ತಿದ್ರೂ ಕೂಡ ಇಂದಿಗೂ ಕೂಡ ಧಾರಾವಾಹಿ ಮತ್ತು ಕಿರುತೆರೆಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ ಅನ್ನುವಂಥ ವಿಚಾರವನ್ನ ಅವರು ಹೇಳಿದ್ದಾರೆ. ಅಂದ್ರೆ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಎಲ್ಲರೂ ಕೂಡ ಅದಕ್ಕೆ ಅಡಿಕ್ಟ್ ಆಗಿದ್ರೂ ಕೂಡ ಧಾರಾವಾಹಿ ಹಾಗೂ ಕಿರುತೆರೆಗೆ ಅದರದ್ದೇ ಆದ ಒಂದು ಫ್ಯಾನ್ಸ್ ಬೇಸ್ ಅನ್ನೋದು ಇದ್ದೇ ಇರುತ್ತೆ. ಇದು ತುಂಬಾ ಜನರು ಬೇರೆ ಬೇರೆ ರೀತಿಯಾಗಿ ನಟಿಸ್ತಾ ಇರುವಂತಹ, ನಟರಾಗುವಂತಹ ಪ್ರಯತ್ನದಲ್ಲಿ ಇದ್ದಾರೆ. ಹೀಗಿರುವಾಗ ಬರೀ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಗೆ ಸೀಮಿತ ಆಗದೆ ಅವರೆಲ್ಲರೂ ಕೂಡ ಬಹುದೊಡ್ಡ ಆಸೆ ಅವರೆಲ್ಲರದ್ದು ಕಿರುತೆರೆ ಅಥವಾ ಸಿನಿಮಾಗೆ ಸೇರ್ಬೇಕು ಅನ್ನುವಂಥದ್ದು. ಯಾಕಂದ್ರೆ ಇಂದಿಗೂ ಕೂಡ ಕಿರುತೆರೆ ಮಾತ್ರ ಹೆಚ್ಚಿನ ಪ್ರೇಕ್ಷಕರ ಗಮನ ಸೆಳೆಯೋಕೆ ಒಂದು ವೇದಿಕೆ ಆಗಿರುವಂಥದ್ದು ಅನ್ನುವಂಥದ್ದು. ಹಾಗಾಗಿ ಸೋಷಿಯಲ್ ಮೀಡಿಯಾ ಟ್ರೆಂಡ್ಗಳು ಧಾರಾವಾಹಿ ಅದರಲ್ಲೂ ಕೂಡ ಕಿರುತೆರೆಗೆ ಬಹಳಷ್ಟು ಪ್ರಾಮುಖ್ಯತೆ ತಂದುಕೊಟ್ಟಿದೆ. ಸೊ ಧಾರಾವಾಹಿಗಳಿಗೆ ಹಲವು ಕುಟುಂಬಗಳು ಒಂದು ಮಾಡುವಂತಹ ಶಕ್ತಿ ಕೂಡ ಇದೆ. ಒಂದೇ ಸಮಯದಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಜನರು ಬೇರೆ ಬೇರೆ ಕಡೆ ಕೂತು ಒಂದೇ ಕಥೆಯನ್ನ ವೀಕ್ಷಿಸುವಂತಹ ವಿಶೇಷವಾದಂತಹ ವಿಚಾರ ಅಂತ ಮಯೂರಿ ಅವರು ಹೇಳಿದ್ದಾರೆ. ಇಂತಹದ್ದೊಂದು ವಿಶೇಷ ಅನುಭವ ಕಿರುತೆರೆಯಿಂದ ಆಗೋದಕ್ಕೆ ಮಾತ್ರ ಸಾಧ್ಯ. ಸೊ ಕಿರುತೆರೆಗೆ ಮರಳಿರೋದಕ್ಕೆ ನನಗೆ ತುಂಬಾನೇ ಸಂತೃಪ್ತಿ ಇದೆ. 2013ರಲ್ಲಿ ಅಶ್ವಿನಿ ನಕ್ಷತ್ರ ಮೊದಲ ಬಾರಿಗೆ ತೆರೆ ಕಂಡಾಗ ನನಗೆ ಬಹಳಾನೇ ಖುಷಿಯಾಗಿತ್ತು. ಅದರಲ್ಲಿ ಅಶ್ವಿನಿ ಅನ್ನುವಂತಹ ನನ್ನ ಪಾತ್ರಕ್ಕೆ ಜನರು ಬಹಳ ಪ್ರೀತಿಯನ್ನ ಕೊಟ್ಟಿದ್ರು. ಮದುವೆಯಾದ ನಂತರ ವೈಯಕ್ತಿಕ ಜೀವನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟೆ. ಅದಾದ್ಮೇಲೆ ನನಗೆ ಒಬ್ಬ ಮುದ್ದಾದ ಮಗ ಇದ್ದಾನೆ. ಮಗನೊಂದಿಗೆ ಇದ್ದಾಗ ಯಾವಾಗ ಕಿರುತೆರೆಗೆ ವಾಪಸ್ ಆಗ್ತೀನೋ ಅನ್ನುವಂಥದ್ದೊಂದು ಅಪಹಪಿ ಇತ್ತು. ಹೀಗಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಅಂದ್ರೆ ಮಗ ಹುಟ್ಟಿದ ಮೇಲೆ ಮತ್ತೆ ಕಿರುತೆರೆಗೆ ಮರಳ್ತೀನಾ ಅನ್ನುವಂಥ ಆಸೆ ನನಗೆ ಶುರುವಾಯ್ತು, ಮರಳಬೇಕು ಅನ್ನುವಂಥದ್ದು ಕೂಡ ಅನಿಸ್ತು. ಇಂದು ಶೂಟಿಂಗ್ ಇದ್ದಾಗ್ಲೆಲ್ಲ ಮಗನ ನೆನಪಾಗತ್ತೆ. ಒಂದಿನ ರಜೆ ಸಿಕ್ಕರು ಕೂಡ ಇಡೀ ದಿನವನ್ನ ಮಗನೊಂದಿಗೆ ಕಳೆಯೋದಕ್ಕೆ ಖುಷಿ ಆಗತ್ತೆ ಅನ್ನುವಂತಹ ವಿಚಾರವನ್ನ ಮಯೂರಿ ಹೇಳಿದ್ದಾರೆ. ಅಂದಹಾಗೆ ಸ್ನೇಹಿತರೆ, 2013ರಲ್ಲಿ ಆರಂಭ ಆದಂತಹ ಅಶ್ವಿನಿ ನಕ್ಷತ್ರ ಧಾರಾವಾಹಿ ಬಹಳಷ್ಟು ಖ್ಯಾತಿಯನ್ನ ಪಡೆದು ಬಹುದೊಡ್ಡ ಪ್ರೇಕ್ಷಕರ ವರ್ಗವನ್ನ ಹೊಂದಿದ್ದು, ಮತ್ತೆ ಈ ಧಾರಾವಾಹಿ ಟೆಲಿಕಾಸ್ಟ್ ಆಗ್ಬೇಕು ಅಂತ ಬಹಳಷ್ಟು ಜನ ಕೇಳ್ಕೊಂಡಿದ್ರು. ಇದೀಗ ನಟಿ ಮಯೂರಿ ಕ್ಯಾತರಿ ತನ್ನ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇವರು ಸೀರಿಯಲ್ಗೆ ಕಂಬ್ಯಾಕ್ ಆಗ್ತಾ ಇದ್ದಾರೆ ಅನ್ನುವಂತಹ ವಿಚಾರದ ಜೊತೆಗೆ ಈಗ ಅವರ ಒಂದು ದಾಂಪತ್ಯ ಜೀವನದ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದೇನಪ್ಪಾ ಅಂತಂದ್ರೆ, ಸ್ಯಾಂಡಲ್ವುಡ್ ನಟಿ ಮಯೂರಿ ಕ್ಯಾತರಿ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಅನ್ನುವಂತ ಸುದ್ದಿ. ಅಷ್ಟಕ್ಕೂ ಇಂಥದ್ದೊಂದು ಸುದ್ದಿ ಹರಿದಾಡೋದಕ್ಕೆ ಕಾರಣ ಆದ್ರೂ ಏನು ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಕಿರುತೆರೆಯ ಅಶ್ವಿನಿ ನಕ್ಷತ್ರ ಧಾರಾವಾಹಿ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟಂತಹ ನಟಿ ಮಯೂರಿ ಸ್ಯಾಂಡಲ್ವುಡ್ನಲ್ಲಿ ಕೃಷ್ಣಲೀಲಾ, ಕರಿಯಾಟು, ಇಷ್ಟಕಾಮ್ಯ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ಇದೀಗ ಕಿರುತೆರೆಗೆ ಕಂಬ್ಯಾಕ್ ಆಗಿದ್ದಾರೆ. ಸೊ ಇತ್ತೀಚೆಗೆ ನಟಿ ಮಯೂರಿ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಅನ್ನುವಂತ ಸುದ್ದಿ ಇದ್ರ ಜೊತೆಗೆ, ಅಂದ್ರೆ ಯಾವಾಗ ಅವರು ಸೀರಿಯಲ್ಗೆ ಕಂಬ್ಯಾಕ್ ಆಗ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಅದರ ಜೊತೆ ಜೊತೆಗೆ ಇಂತಹ ಸುದ್ದಿಗಳು ಕೂಡ ಹರಿದಾಡೋಕೆ ಶುರುವಾಯ್ತು. ಚಂದನ್ ಶೆಟ್ಟಿ ಆಗಿರ್ಬೋದು, ಯುವ ರಾಜ್ಕುಮಾರ್ ಆಗಿರ್ಬೋದು, ಇವರೆಲ್ಲರ ಈ ದಂಪತಿಯ ಸುದ್ದಿ ಇದೀಗ ಎಲ್ಲರ ಅಚ್ಚರಿಗೆ ಒಂದು ಕಾರಣ ಆಗಿದೆ ಅನ್ನುವಂಥದ್ದು. ಇದಕ್ಕೆ ಕಾರಣ ಆಗಿರುವಂತದ್ದು ಮಯೂರಿ ತಮ್ಮ ಸೋಷಿಯಲ್ ಮೀಡಿಯಾದ ಪುಟದಲ್ಲಿ ಪತಿ ಅರುಣ್ ಜೊತೆಗಿನ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಅದನ್ನ ಅಬ್ಸರ್ವ್ ಮಾಡಿದಂತಹ ಅಭಿಮಾನಿಗಳು ಇವರ ಒಂದು ದಾಂಪತ್ಯದಲ್ಲಿ ಬಿರುಕು ಮೂಡಿದ್ಯಾ ಅನ್ನುವಂತಹ ಸುದ್ದಿ ಅಲ್ಲಿಂದ ಹರಿದಾಡೋಕೆ ಶುರುವಾಗುತ್ತೆ. ಅಂದ್ರೆ ಒಂದು ಫೋಟೋ ಡಿಲೀಟ್ ಆಗಿದೆ, ಅವರು ಯಾವತ್ತೋ ಅಪ್ಲೋಡ್ ಮಾಡಿರುವಂತಹ ಫೋಟೋ, ಅದು ಕೂಡ ಪತಿಯ ಜೊತೆಗಿನ ಫೋಟೋವನ್ನ ಡಿಲೀಟ್ ಮಾಡಿದ್ದಾರೆ ಅಂತ ಅಂದ್ರೆ ಎಲ್ರಿಗೂ ಕೂಡ ಡೌಟ್ ಬರೋದು ಸಹಜಾನೆ. ಅಂಥದ್ದೊಂದು ಸುದ್ದಿ ಹರಿದಾಡ್ತಾ ಇದ್ದಂತೆ ಮಯೂರಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಕೂಡ ಇದ್ರ ಬಗ್ಗೆ. ನಾವಿಬ್ರು ಕೂಡ ಚೆನ್ನಾಗಿದ್ದೀವಿ, ಫೋಟೋ ಡಿಲೀಟ್ ಮಾಡಿದ ತಕ್ಷಣ ಹೀಗೆಲ್ಲ ದಂಪತಿ ನಡುವೆ ಸರಿ ಇಲ್ಲ ಅಂತ ಅಂದ್ಕೋತಾ ಇದ್ದಾರೆ, ಆದ್ರೆ ನಾವಿಬ್ರು ಚೆನ್ನಾಗಿಯೇ ಇದ್ದೀವಿ, ಇಂತಹ ಸುದ್ದಿಗಳೆಲ್ಲ ಸುಳ್ಳು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಸೊ ಮಯೂರಿ ಅರುಣ್ ಕುಮಾರ್ 10 ವರ್ಷಗಳಿಂದ ಪ್ರೀತಿಸಿ 4 ವರ್ಷಗಳ ಹಿಂದಷ್ಟೇ ಮನೆಯವರನ್ನ ಒಪ್ಪಿಸಿ ಅವರ ಸಮ್ಮುಖದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇದೀಗ ಈ ದಂಪತಿಗೆ ಓರ್ವ ಪುತ್ರ ಕೂಡ ಇದ್ದಾನೆ. ನಮ್ಮ ದಾಂಪತ್ಯದಲ್ಲಿ ಯಾವ ಬಿರುಕು ಕೂಡ ಮೂಡಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ? ಇನ್ಸ್ಟಾಗ್ರಾಮ್ನಲ್ಲಿ ಪತಿಯ ಜೊತೆಗೆ ಇರುವಂತಹ ಎಲ್ಲಾ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ ಅಂತಂದ್ರೆ ಏನರ್ಥ? ಜಗಳ ನಡೆದಿದ್ಯಾ ಅಥವಾ ಕಮ್ಬ್ಯಾಕ್ ಆಗಿರೋದು ಇವರ ಪತಿಗೆ ಇಷ್ಟ ಇಲ್ವಾ, ಏನು ಎತ್ತ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.